ನಾನು ಬರುತ್ತ ತಂದೆನು ಪುಷ್ಪ, ನಾನು ಬರುತ್ತ ತಂದೆನು ಪುಷ್ಪ, ಇದು ಯೋಗ್ಯ ದೇವಿ ನಿನ್ನ ರತಿ ರುಕ್ಮಿಣಿಗೆಂದನು. ಇದು ಯೋಗ್ಯ ದೇವಿ ನಿನ್ನ ರತಿ ರುಕ್ಮಿಣಿಗೆಂದನು. ಸರಸಿ ಜೋದ್ಭವ ಮುಖ್ಯ ದಿವಿಜ ವಂದಿತ ಕೇಳು, ಸುರಲೋಕದಿಂದ ನಾನು ತಂದೆ ಪುಷ್ಪವ.
ಹೌದು ಅಯ್ಯ, ಇಲ್ಲಿಂದ ಬರುವ ಪೂರ್ವದಲ್ಲಿ ನಾ ದೇವಲೋಕವನ್ನು ಸೇರಿದ್ದೆ.
ನಾರದರೆ, ಹಾ, ನಿಮ್ಮ ನಿತ್ಯದ ಕ್ರಮ ಅಲ್ವ ಅದು?
ಹೌದೌದು, ದೇವಲೋಕದಿಂದ ಬರುವ ವೇಳೆಯಲ್ಲಿ ಅಲ್ಲಿರುವಂತಹ ನಂದನವನದ ಸೊಬಗನ್ನ ಕಾಣಬೇಕು ಅಂತ ಆಸೆ ಆಯ್ತು.
ಹಾ, ನಿಮಗೂ ವನ ಸುತ್ತುವ ಮನಸ್ಸಾಯ್ತಾ?
ಹೌದಯ್ಯ, ನೇರವಾಗಿ ನಂದನವನವನ್ನ ಸುತ್ತಿ ಸುತ್ತಿ ಒಂದು ಮರದ ಕೆಳಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡೆ.
ಹಾ, ಸರಿ. ಹಾ, ಹ್ಮ್ ಹ್ಮ್
ಆಗ ಆ ಮರದಿಂದ ಒಂದೇ ಒಂದು ಹೂವು ನನ್ನ ಕೈ ಮೇಲೆ ಬಿತ್ತು.
ಹ್ಮ್ ಹಾ, ಹೂ ಬೀಳ್ತದಂತ ನಿಂತದಲ್ಲ,
ಆಹಾ, ಮತ್ತೆ ಹೂವಿಗಾಗಿಯೂ ನಾ ಕೈ ಚಾಚಿದ್ದಲ್ಲ,
ನಿಂತ ಕ್ಷಣಕ್ಕೆ.
ಒಂದು ಹೂವು ಕೆಳಗೆ ಬಿತ್ತು.
ಹಾ,
ಆ ಹೂ ಬೇರೆ ಯಾವುದೂ ಅಲ್ಲ, ಇದೇ ಪಾರಿಜಾತ ಪುಷ್ಪ.
ಓಹೋ, ಹಾಗಾದ್ರೆ ಇಲ್ಲಿಯ ಪುಷ್ಪ ಅಲ್ಲ ಇದು,
ಇದು ದೇವಲೋಕದ ಪುಷ್ಪ.
ಸ್ವರ್ಗದ ನಂದನವನದಲ್ಲಿರುವಂತಹ ವಿಶೇಷವಾದಂತಹ ಪುಷ್ಪ.
ಹೌದಯ್ಯ.
ಸುಳ್ಳಲ್ಲ ನಾರದರೆ, ಸ್ವರ್ಗಕ್ಕೆ ಈ ಪುಷ್ಪ ಹೇಗೆ ಬಂತು ಅಂತ?
ಆ ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಉದ್ಭವಿಸಿರುವಂತಹ ಪುಷ್ಪವೇ ಇದು.
ಹಾ, ಓಹೋ, ಹ್ಮ್ ಹ್ಮ್
ಹೌದು. ಹಾಗಂತ ಈ ಪುಷ್ಪಕ್ಕೆ ಕೆಲವು ವಿಶೇಷತೆಗಳೆಲ್ಲ ಉಂಟು.
ಏನು ವಿಶೇಷತೆ?
ಈ ಪುಷ್ಪವನ್ನು ಮುಡಿಯಬೇಕಂತವರು ಎಂತವರು?
ಎಂತವರು?
ರೂಪವತಿ, ಕುಲವತಿ, ಯೌವನವತಿಯಾದವರು ಮಾತ್ರ ಈ ಪುಷ್ಪವನ್ನು ಮುಡಿಯಬೇಕು.
ಹಾ, ಹ್ಮ್, ಹಾ, ಹ್ಮ್,
ಹಾಗಾಗಿ ಈ ಪುಷ್ಪವನ್ನು ನಿಮ್ಗೆ ತಂದು ಕೊಟ್ಟಿದ್ದೇನೆ.
ನೀವು ಸಮಸ್ಯೆ ಮಾಡಿ ಹಾಕಿದ್ರಿ ಅಂತ ಇದು.
ಯಾಕೆ?
ನಿಮಗೊಂದು ಅಪವಾದ ಉಂಟು, ಕಲಹಪ್ರಿಯ ನಾರದ ಅಂತ.
ಹಾ,
ಒಟ್ಟು ಎಲ್ಲೆಲ್ಲಿಯೋ ಜಗಳ ತಂದು ಹಾಕುವವರು ಇವತ್ತು ನಮ್ಮ ಮನೆಯಲ್ಲೇ ಒಂದು ಜಗಳ ತಂದು ಹಾಕ್ತೀರಾ ಹೇಗೆ?
ಆಹಾ,
ಈಗ ಒಂದು ಪುಷ್ಪ ತಂದಿದ್ದೀರಿ, ನನಗೀಗ 8 ಮಂದಿ ಹೆಂಡತಿಯರು.
ಆ ಆ
ಈ ಒಂದು ಪುಷ್ಪವನ್ನ ಯಾರಿಗಂತ ಕೊಡಬೇಕು ಸ್ವಾಮಿ? ಒಬ್ರಿಗೂ ಕೊಟ್ಟ ವಿಷಯ ಮತ್ತೊಬ್ಬರಿಗೂ ಗೊತ್ತಾದ್ರೆ ಖಂಡಿತ ಗಲಾಟೆ ಆಗ್ತದೆ.
ಹಾಗಂತ ಆಹಾ, ಹೂ
ಈಗ ನೀವೇ ಹಿಡ್ಕೊಂಡು ಹೋಗುದು ಒಳ್ಳೇದು, ಬೇಡ ಇದು ನನಗೆ. ಮತ್ತೆ ಅಲ್ಲೇ ಇಡಿ ಸ್ವರ್ಗಲೋಕದಲ್ಲಿ.
ಅಲ್ಲ, ಹೂ ಕೊಟ್ಟ.
ನಾನಂತೂ ಮುಡಿಯುವುದಿಲ್ಲ.
ಆ
ಮುಡಿಸಿಕೊಳ್ಳುವುದಕ್ಕೆ ಒಬ್ಬಳಿದ್ದದ್ದಲ್ಲ, 8 ಮಂದಿ ಇದ್ದಾರೆ.
ಹೌದು.
ಈಗ ಯಾರಿಗೂ ಕೊಡುವುದು?
ಹಾಗಂತ ನಾ ಇದು ಬಂದದ್ದು ಯಾರ ಮನೆಗೆ ಹೇಳಿ?
ನಾನೀಗ ರುಕ್ಮಿಣಿ ಅಂತಪುರದಲ್ಲಿ ಇದ್ದೇನೆ.
ಹಾ, ಹೂ ತಂದು ಕಟ್ಟವನಿಗೆ ಹೂವನ್ನ ಯಾರಿಗೆ ಮುಡಿಸಬೇಕು ಅಂತ ಹೇಳಲಿಕ್ಕೆ ಗೊತ್ತಾಗುದಿಲ್ವ ದೇವರೇ?
ಹ್ಮ್ ಹ್ಮ್ ಯಾರಿಗೆ? ಅಲ್ಲ, ನಾನು ರುಕ್ಮಿಣಿಯ ಮನೆಯಲ್ಲಿದ್ದೇನೆ, ನೀವು ಯಾರಿಗೆ ಮುಡಿಸಿ ಅಂತ ಹೇಳಿದ್ರೆ ನಾನು ಅವ್ರಿಗೆ ಮುಡಿಸಿ ಬಿಡ್ತೇನೆ.
ಆ ಯಾರ್ಯಾರಿಗೆ ಮುಡಿಸುವುದಲ್ಲ, ರುಕ್ಮಿಣಿಗೆ ನೀ ಹೂವನ್ನು ಮುಡಿಸಬೇಕು.
ಹ್ಮ್
ನೀ ಅಷ್ಟು ಮಾಡಿದ್ಯಾ, ಆಮೇಲೆ ಒಳ್ಳೇದಾಗ್ತದೆ.
ಹಾ, ಅಲ್ಲ, ಒಂದು ಉಪಕಾರ ಮಾಡಿದ್ರಿ.
ಆ
ರುಕ್ಮಿಣಿಯ ಮನೆಯಲ್ಲಿರುವಾಗಲೇ ಬಂದು ಅವಳ ತಲೆಗೆ ಹೂ ಮುಡಿಸಬೇಕು ಅಂತ ಹೇಳಿದ್ದು ಒಳ್ಳೇದಾಯ್ತು.
ಹೌದು.
ಇನ್ಯಾರಾದ್ರೂ ಹೆಂಡತಿ ಮನೆಯಲ್ಲಿ ನಾನಿದ್ದದ್ದಿದ್ರೆ ಅವ್ರ ಮನೆಗೆ ಬಂದ್ಕೊಂಡು ನೀನು ರುಕ್ಮಿಣಿಯ ತಲೆಗೆ ಹೂ ಮುಡಿಸು ಅಂತ ಹೇಳಿದ್ದು ಅವ್ರಿಗೆ ಗೊತ್ತಾದ್ರೆ ಮತ್ತೆ ಅಲ್ಲಿಂದ ನಾನು ಹೊರಗೆ ಬರ್ಲಿಕ್ಕಿಲ್ಲ, ಅಷ್ಟಾಗ್ತಾ ಇತ್ತು ವ್ಯವಸ್ಥೆ.
ಹಾ, ಓ, ಹೀಗೊಂದು ಮಾಡ್ಬೋದಿತ್ತಲ್ಲ.
ಅಂದ್ರೆ ಹಾಗೆ ಮಾಡ್ಬೇಕಿತ್ತ?
ಹಾಗಲ್ಲ ಹಾಗಲ್ಲ.
ನಾರದ್ರೆ ಉಪಕಾರ ಆಯ್ತು, ನೀವೇ ಸೂಚಿಸಿದ್ದು ಬಹಳ ಒಳ್ಳೇದಾಯ್ತು.
ಸರಿ.
ಆಗ್ಲಿ, ಮತ್ತೆಲ್ಲಿ ಆದ್ರೂ ನನ್ನನ್ನು ಕಾಣಬೇಕು ಅಂತ ಅನಿಸಿದ್ರೆ ನೀವು ಬರ್ತಾ ಇರಬಹುದು.
ಆಹಾ, ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ ಉಂಟು.
ಇಲ್ಲಿ ಮತ್ತೆ ಏನು?
ಕೇವಲ ಹೂವನ್ನು ನಿನಗೆ ಕೊಟ್ಟು ರುಕ್ಮಿಣಿಗೆ ಮುಡಿಸುವಂತ ಮಾತ್ರ ಹೇಳುವುದಲ್ಲ, ನನ್ನದ ಮನದ ಒಂದು ಆಸೆ ಉಂಟು ದೇವ್ರೆ.
ಏನು?
ನೀವು ಈ ಹೂವನ್ನ ರುಕ್ಮಿಣಿಗೆ ಮುಡಿಸುವಂತ ಚಂದವನ್ನ ನಾ ಕಣ್ತುಂಬ ನೋಡ್ಕೊಂಡು ಹೋಗ್ಬೇಕಂತ ನಂಗೆ ಆಸೆ.
ಅಲ್ಲ, ಈ ಬ್ರಹ್ಮಚಾರಿಗೆ ಏನೆಲ್ಲ ಆಸೆ ಉಂಟಪ್ಪ ಹಾಗಾದ್ರೆ?
ಆಹಾ,
ಅಲ್ಲ, ನನ್ನ ಹೆಂಡತಿಯ ತಲೆಗೆ ಹೂ ಮುಡಿಸುವುದನ್ನು ನಿನಗೆ ಕಾಣಬೇಕಾ?
ಹೌದು ದೇವ್ರೆ,
ಅಲ್ಲ, ಅಪೇಕ್ಷೆ ಇದ್ರೆ ತಪ್ಪಲ್ಲ.
ನೀವು ತಪ್ಪು ತಿಳ್ಕೊಳ್ಬಾರದು.
ಯಾಕೆ ಗೊತ್ತಾ? ಸಂಬಂಧದಲ್ಲಿ ನೀನು ನನಗೆ ಮೊಮ್ಮಗ ಅಲ್ವೋ?
ನೀವು ನನ್ನ ಅಜ್ಜ.
ಅಂತೂ ಈ ಅಜ್ಜ ಅಜ್ಜಿಯ ತಲೆಗೆ ಹೂ ಮುಡಿಸುವ ಚಂದವನ್ನು ಈ ಮೊಮ್ಮಗನಿಗೆ ಕಾಣಬೇಕು.
ಇವತ್ತು ಅಜ್ಜ ಅಜ್ಜಿಗೆ ಹೂ ಮುಡಿಸುವುದನ್ನು ನೋಡ್ಕೊಂಡೇ ಹೋಗ್ಬೇಕಂತ ನಾ ಬಂದವ.
ಆಯಿತು, ನಿನ್ನ ಬಯಕೆ ಹಾಳಾಗುವುದಿಲ್ಲ.
ಆ ಆ
ನನ್ನ ಕೈಯಾರೆ ರುಕ್ಮಿಣಿಯ ತಲೆಯನ್ನ ಬಾಚಿ ಮುಡಿಯನ್ನ ಕಟ್ಟಿ ನೀ ತಂದಂತಹ ಪಾರಿಜಾತದ ಪುಷ್ಪವನ್ನು ಮುಡಿಸ್ತೇನೆ, ನೋಡ್ಕೊಂಡೇ ಹೋಗಬಹುದು.
ಆ ಆ ಹೌದಾ? ನಮೋ ನಮಃ.
ಹೀಗೆ.
ಸಂತಸದಿ ವನಿತರ ಕಂಡು ದೂತಿಯೋರ್ವಳು ಭರದಿಯೋ ಕಾಣುತ್ತ.
ಓಹೋ.
ಈ ನಮ್ಮ ದ್ವಾರಾವತಿಯಲ್ಲಿ ಎಂತ ವಿಶೇಷ ಇವತ್ತು ಅಲ್ಲ ಅಂತಾದ್ರೆ, ಬಂದಿರುವಂತಹ ನಾರದರು ತಂದಿರುವಂತಹ ಆ ಪಾರಿಜಾತ ಹೂವನ್ನ ರುಕ್ಮಿಣಿ ದೇವಿಯವರಿಗೆ ಮುಡಿಸುವುದನ್ನ ಕಣ್ಣಾರೆ ಕಂಡೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಹೀಗೊಂದು ಆಗ್ತದೆ ಅಂತಾದ್ರೆ ಇದನ್ನ ತಿಳಿದಿರುವಂತ ನಾನು ಆ ವಿಷಯವನ್ನ ನನ್ನಲ್ಲಿ ಇರಿಸಿಕೊಳ್ಳುವುದ?
ಹ್ಮ್.
ನಮ್ಮ ಒಡತಿ ಇದ್ದಾರಲ್ಲ ಸತ್ಯಭಾಮಾದೇವಿಯವರು, ಅವರಿಗೆ ಹೇಳಲೇಬೇಕು.
ಹೌದು.
ಹೇಳಲಿಲ್ಲ ಅಂತಾದ್ರೆ ನನಗೆ ಊಟ ಮಾಡಿ ಜೀರ್ಣ ಆಗುವುದಿಲ್ಲ ನೋಡಿ. ಆದ್ರಿಂದ ತಡ ಮಾಡುವುದು ಯಾಕೆ ಮತ್ತೆ? ಆದಷ್ಟು ಬೇಗ ಹೋಗುವುದು.
ತಿಳಿಯಬಾರದು ನೀರೆ ತರಳಾಕ್ಷಿ ಬಾರೆ, ಲಲನೆ ರುಕ್ಮಿಣಿ ಎಂಬ ಅವಳ ಮಾಯಕ ತುಂಬ ತಿಳಿಯಬಾರದು ನೀರೆ ತರಳಾಕ್ಷಿ ಬಾರೆ. ಎಂದು ಇಲ್ಲದ ನಡತೆ ಯಾರಿಂದೇ ತಗೆ ಬಂತೆ, ಎಂದು ಇಲ್ಲದ ನಡತೆ ಯಾರಿಂದೇ ತಗೆ ಬಂತೆ. ಒಂದೇ ವಾದರವೆನ್ನ ವಂಚಿಸ ಮುನ್ನ,
ಓ ಗೆಳತಿ, ನಿಜವಾಗಿದ್ರೆ ಅವಳಿದ್ದಾಳಲ್ಲ, ಅವಳು ಅವಳು
ಅಮ್ಮ, ಹಾ, ಅವಳು ಅವಳು
ನಿನಗೆ ಪೆಟ್ಟು ಬಿತ್ತ?
ಅಯ್ಯೋ ಅಯ್ಯೋ,
ಅದು ನಾನು ಹೊಡೆದದ್ದು ಅವಳಿಗೆ,
ನೋವಾದದ್ದು ನನಗೆ.
ಹೊಡೆದದ್ದು ಅವಳಿಗೆ ನಾನು, ಅವಳು ರುಕ್ಮಿಣಿಗೆ. ಎಂತ ಮಾಟಗಾತಿ, ಅವಳಂತ ಮೋಡಿ ಮಾಡುವವಳು ಮತ್ತೊಬ್ಬಳಿಲ್ಲ.
ಅಯ್ಯೋ, ಬಿನ್ನಾಳಗಿತ್ತಿ.
ಯಾಕೆ ಗೊತ್ತಾ? ಆ ಓಡಿ ಬಂದ ಹೆಣ್ಣವಳು, ಅವಳಿಗೆ ಇಲ್ಲಿ ಮರ್ಯಾದೆ ಇಲ್ಲ.
ಹೌದೌದು. ಇಲ್ಲಪ್ಪ.
ಎಲ್ಲೋ ನಾರದರಲ್ಲಿ ಹೇಳಿದ್ದಾಳೆ, ನಾರದ್ರೆ ನನಗಿಲ್ಲಿ ಗೌರವ ಇಲ್ಲ, ಸ್ಥಾನಮಾನಗಳಿಲ್ಲ, ಎಂತ ಮಾಡುದು, ನಿನಗೆ ಹೇಗಾದ್ರೂ ಮರ್ಯಾದೆ ನಾನು ತಂದು ಕೊಡ್ತೇನೆ ಅಂತ ಈ ನಾರದ ಆಡಿರಬೇಕು.
ಆ ಆ ಆ ಆ ಆ ಹೌದು.
ನಾರದ ಹಾಗೂ ಅವಳು ಸೇರಿ ಬೇಕಾದಂತ ಕಪಟ ಕೃತ್ಯಗಳನ್ನು ಮಾಡಿದ್ದಾರೆ.
ಆ ಆ
ಈ ಹೂ ತಂದು ಕೊಟ್ಟಂತ ನಾರದ ಅವಳನ್ನೇ ವಿಶೇಷವಾಗಿ ಹೊಗಳಿದ, ಬೇಕಾದ ಹಾಗೆ ಹೂವನ್ನು ಮುಡಿಸಿಕೊಂಡ.
ಆ ಆ ಹೌದು.
ಆದ್ರೆ ನೋಡು, ನನ್ನಂತ ಒಳ್ಳೆಯವಳಿಗೆ ಎಷ್ಟು ವಂಚನೆ ಆಯ್ತು ಇದರಿಂದ.
ಆ ಹೌದಪ್ಪ, ನಿಮ್ಮಂಥವರಿಗೂ ಹೀಗಾಗಬಾರ್ದಿತ್ತು.
ಈಗ ಊರಿನಲ್ಲಿ ಏನ್ ತಿಳಿಯುತ್ತಾರೆ?
ಏನು?
ರುಕ್ಮಿಣಿ ಮಾತ್ರ ಮರ್ಯಾದಸ್ಥಳು, ರುಕ್ಮಿಣಿ ಮಾತ್ರ ಚಂದ ಇದ್ದವಳು, ರುಕ್ಮಿಣಿ ಮಾತ್ರ ಕುಲವತಿ ಅಂತ ಆಯ್ತಾ ಇಲ್ವಾ?
ಹೌದು ಹೌದು. ಹ್ಮ್, ಆಗ್ತದೆ.
ಯಾಕಂದ್ರೆ ನಾರದ ತಂದ ಹೂವು ಆ ಪ್ರಕರಣದ ಹಾಗಾಯಿತು.
ಆ ಆ ಆ
ಹಾಗಾದ್ರೆ ಬೇಡ, ಇಷ್ಟು ವಂಚನೆ ಆಗುತ್ತದೆ ಅಂತ ಆದ್ರೆ ಇಷ್ಟರವರೆಗೆ ನನ್ನ ಗಂಡನಲ್ಲಿ ಇಂಥ ನಡತೆಯನ್ನು ನಾನು ಕಂಡದ್ದಿಲ್ಲ.
ಆ ಆ ಇಲ್ಲ ಇಲ್ಲ.
ನನ್ನ ಗಂಡ ಕೃಷ್ಣಸ್ವಾಮಿ ವಂಚನೆ ಮಾಡಿದ್ದಿಲ್ಲ.
ಹ್ಮ್, ಹೌದೌದು.
ಹಾಗಾದ್ರೆ ಇವಳೇ ಮೋಡಿ ಮಾಡಿದ್ದು. ಅದರಲ್ಲಿಯೂ
ಆ
ಮನದ ಅಭಿಷ್ಟವನ್ನು ಈಡೇರಿಸುವ ಹೂವದು, ವರ ಕಾಮ್ಯವೀಹುದು.
ಹೌದೌದು. ಆ
ಎಲ್ಲಿಯಾದ್ರೂ ಆ ರುಕ್ಮಿಣಿ ಕೃಷ್ಣ ಸದಾ ನನ್ನ ಜೊತೆಯಲ್ಲೇ ಇರಲಿ ಎನ್ನುವ ಅಪೇಕ್ಷೆಯನ್ನು ಮುಂದಿಟ್ಟು ಆ ಹೂವನ್ನು ತಲೆಗಿಟ್ಟರೆ ಕೃಷ್ಣ ಅವಳ ಮನೆಯಲ್ಲೇ ಇರುವುದಿಲ್ವೇನೆ?
ಆ ಆ ಹಾ ಆ ನಿಮ್ ಗಂಡ ನಿಮಗಿಲ್ಲ ಅಂತ ಆಗ್ತಾನೆ.
ಹಾಗಾದ್ರೆ ನನ್ನ ಗಂಡ ನನ್ನ ಬಳಿ ಬರುವುದಿಲ್ಲ ಅಂತಾದ್ರೆ ಮತ್ತೆ ನಮಗೆ ಈ ಬದುಕು ಬೇಕೇನೆ?
ಆ ಬೇಡ ಬೇಡ ಬೇಡ,
ನಮ್ಮ ಈ ಚಂದ ಇದ್ದು ವ್ಯರ್ಥ ಅಲ್ವೇನೆ?
ಯಾಕೆ ಬೇಕಿದಲ್ಲ
ನಮ್ಮ ಈ ಯೌವನ ಹಾಳಾಗಿ ಹೋಗುದಿಲ್ವೇನೆ?
ಅಲ್ವಾ ಮತ್ತೆ?
ಎಷ್ಟು ದೊಡ್ಡ ವಂಚನೆಗೊಳಗಾಗಿ ಬಿಟ್ಟೇನೆ ನಾನು. ಏನು ಮಾಡುವುದೇ, ಏನು ಮಾಡುವುದೇ ನಾನು?
ಅಯ್ಯೋ, ನಿಮ್ಮ ಸ್ಥಿತಿಯನ್ನು ನೋಡಿದ್ರೆ ನನಗೂ ಅಯ್ಯೋ ಅನ್ನಿಸ್ತಾ ಇದೆ.
ಮತ್ತೆ
ಎಲ್ಲಿಯಾದ್ರೂ ನನ್ನ ಗಂಡ ಹೀಗೆ ಮಾಡಿದ್ದಿದ್ರೆ ನಾನೇನ್ ಮಾಡ್ತಾ ಇದ್ದೆ ಗೊತ್ತಾ?
ಹಾ, ಏನಮ್ಮ?
ಹೋಗಿ ಹಾಳು ಬಾವಿಗೆ ಬಿದ್ದು ಸಾಯ್ತಿದ್ದೆ. ಅಲ್ಲ, ನೋವಾ?
ಸರಿ ಸರಿ ಉಂಟು.
ಹಾ, ಸರಿಯಾ? ಹಾ
ಹೆಂಡತಿಗೆ ಗಂಡ, ಗಂಡನಿಗೆ ಹೆಂಡತಿ, ಅದೇ ಪ್ರಪಂಚ, ಹೌದಲ್ಲ?
ಹಾ ಹಾ ಅಲ್ವಾ? ಹಾ,
ಹಾಗಾದ್ರೆ ಕೈ ಹಿಡಿದ ಗಂಡನನ್ನು ದೇವರು ಅಂತ ತಿಳಿಯುತ್ತೇವೆ.
ಹೌದು.
ಅಂತ ಗಂಡನ ಹೆಂಡತಿಗೆ ವಂಚನೆ ಮಾಡಿದ್ರೆ ಮತ್ತೆ ಇವಳು ಬದುಕಬೇಕಾ?
ಹಾ, ಯಾಕೆ ಬದುಕಬೇಕು?
ನಾ ಸಾಯುದೆ ಸಾಯುದು ಸಾಯುದೆ.
ಸಾಯೋದೆ, ಸಾಯ್ಬೇಕಿತ್ತು.
ಸಾಯುವುದು ಹೇಗೆ? ನನಗೆ ಸತ್ತು ಗೊತ್ತಿಲ್ಲ.
ನಾನು ಸತ್ತಿದ್ದೇನಾ?
ಅಲ್ಲ, ನೀನು ಊರು ನೋಡಿ ಆದ್ರೂ ಗೊತ್ತುಂಟಲ್ಲ.
ಅಲ್ಲ, ಸಾಯುವುದು ಹೇಗೆ ಎನ್ನುವಂತ ತಿಳುವಳಿಕೆ ಇದೆ ನನಗೆ, ಅನುಭವ ಇಲ್ಲದೆ ಹೋದ್ರೂ ತಿಳುವಳಿಕೆ ಇದೆ.
ಆ ಎಂತದ್ದು ಹೇಳಿದೆ? ಹಾಳು ಬಾವಿಗೆ.
ಹಾ, ಅದು ಒಂದು ಹೌದು.
ಹೌದಾ? ಹತ್ತಿರ.
ಓಯ್, ಆ ಬಾವಿಗೊಂದು ಬೇಡ ನೀವು ಹಾರುವುದು, ಅದ್ರಲ್ಲಿ ನೀರಿಲ್ಲ.
ಆರುದೇ ಮತ್ತೆ? ಹೌದಾ?
ಮಂಡೆ ಗಿಂಡೆ ಪೆಟ್ಟಾಗಿ ಮತ್ತೆ ಒಂದಕ್ಕೆರಡಾದ್ರೆ
ಅಭ್ಯಾಸ ಉಂಟು ನನಗೆ, ತೊಂದರೆ ಇಲ್ಲ, ಅದರ ಹತ್ತಿರ ಇದ್ದು.
ಆ ಬಾವಿಗೆ ಬೇಡ. ಅದಕ್ಕಿಂತ
ಅಲ್ಲ ಅಲ್ಲ, ಯಾಕೆ ಗೊತ್ತಾ, ಬಾವಿಗೆ ಹಾರಿದ್ರೆ ಒಮ್ಮೆಲೆ ಸಾಯ್ತಾರಲ್ಲ.
ಹಾ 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 ಒಮ್ಮೆಲೆ ಸಾಯುವುದಿಲ್ಲ, ಯಾರು ಹೇಳುವುದು?
ಮತ್ತೆ
ನೀರಿದ್ದ ಬಾವಿಗೆ ಹಾರಿದ್ರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ನೀರು ಕುಡಿಯುತ್ತಾ ಉಸಿರು ತಕೊಳ್ಳಿಕ್ಕಾಗದೆ ವಿಲಿ ವಿಲಿ ಒದ್ದಾಡಿ ಪ್ರಾಣ ಬಿಡುವುದು.
ಚಡಪಡಿಸಿ
ಹಾ, ಹೊಟ್ಟೆ ಇಷ್ಟು ನೀರು ಕುಡುದು.
ದೊಡ್ಡಾಗುದು. ಹಾ, ಆಮೇಲೆ ಅಲ್ಲಿದ್ದ ಮೀನುಗಳೆಲ್ಲ
ಅಯ್ಯೋ, ಹರಿ ಹರಿದು ತಿನ್ನುತ್ತದೆ.
ಸುಮ್ಮನೆ ಸಖಿ.
ಮೊದ್ಲು ಮೊದ್ಲು ಕಣ್ಣು ಕೇಳುವುದಂತೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಹ್ಮ್ ಹ್ಮ್
ಆಹಾ, ಸತ್ತ ಮೇಲೆ ಹಾಗೆಲ್ಲ ವಿಕಾರ ಆಗ್ಲಿಕ್ಕಿಲ್ಲ.
ಹೌದೌದು, ಹೌದಪ್ಪ,
ಸತ್ತ ಮೇಲೆ ನಾನು ಚಂದ ಇರಬೇಕು. ಹೌದೌದು, ಅದು ಆ ರೀತಿ ನೀರಿಗಾರಿ ಸಾಯುದೆಲ್ಲ ಬೇಡ, ಅದು ಬೇಡ, ಅದು ಬೇಡ.
ಹೌದು, ಬಾವಿಗೆ ಹಾರುವುದಿಲ್ಲ.
ಬೇರೆ ಬೇರೆ ಎಂತಾದ್ರೂ ಹೇಳಿ. ಬಾವಿಗಾರುದಿಲ್ಲ.
ಹಾಗಾದ್ರೆ ಒಂದ್ ಕೆಲಸ ಮಾಡಿ, ವಿಷ ತಕೊಳ್ಳಿ.
ಎಂತದು? ವಿಷ.
ಹಾ, ಹೌದೌದು.
ವಿಷ ಕುಡಿದ್ರೆ ಸಾಯ್ತಾರ? ಇದು ವಿಷ ಸಿಹಿ ಇರ್ತದ, ಕಹಿ ಇರ್ತದ?
ನಾನು ಕುಡ್ದು ಹೇಳ, ನಾನು ಕುಡಿದಿದ್ದೇನಾ?
ಅಲ್ಲ, ನನಗೆ ಮತ್ತೆ ವಿಷ ಹೇಗಿರ್ತದೆ?
ಅಯ್ಯೋ, ಅದು ರುಚಿಯ ಬಗ್ಗೆ ಯಾಕೆ ಕೇಳುವುದು?
ಹಾ, ಪರಿಣಾಮ ಮಾತ್ರ.
ಸಾಯುವುದು ಮುಖ್ಯ ಅಲ್ವಾ?
ಸಾಯುವುದು ಮುಖ್ಯ.
ಅದು ಹೇಗೆ ಇರಲಿ,
ಆದ್ರೆ ವಿಷ ಕುಡಿದ್ರೆ ಒಮ್ಮೆಗೆ ಸಾಯ್ತಾರಲ್ಲ.
ಒಮ್ಮೆಲೆ ಸಾಯುವುದಿಲ್ಲ, ಒಮ್ಮೆಲೆ ಸಾಯುವುದಿಲ್ಲ.
ಮತ್ತೆ ಮತ್ತೆ
ಅಯ್ಯೋ, ವಿಷ ಕುಡಿದು ಬದುಕಿದವರ ಸ್ಥಿತಿಗತಿ ಎಲ್ಲ ನೋಡ್ಬೇಕು.
ಎಂತಾಗುತ್ತದೆ?
ವಿಷ ಕುಡಿಯುವುದೇ ತಡ, ಮೈಯೊಳಗೆ ವಿಷ ಸೇರುವುದೇ ತಡ, ವಾಂತಿ ವಾಕರಿಕೆ ಶುರುವಾಗುವುದು.
ಹಾ ಹಾ, ಸಂಕಟ ಸಂಕಟ ಆಗುದು.
ಹೌದು, ಸಂಕಟ, ಹೊಟ್ಟೆಯಲ್ಲಿ ಉರಿ ಉರಿ ಉರಿ, ಆಮೇಲೆ ವಾಂತಿ ಶುರುವಾಗುವುದು.
ಹಾ, ವಮನ. ಹಾ ಹಾ,
ಆ ಬಳಿಕ ಒದ್ದಾಡಿ ಒದ್ದಾಡಿ ಆ ಮಾಡಿದಂತ ವಾಂತಿಯ ಮೇಲೆ ಹೊಳ್ಳಾಡಿ ಹೊಳ್ಳಾಡಿ
ಹೇಸಿಗೆ ನಿನಗೆ ಬೀಭತ್ಸ ರಸವೇನು ನಿನಗೆ? ಇಲ್ಲ, ಅದಾಗ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಅಷ್ಟು.
ಆ ರೀತಿಯಲ್ಲೆಲ್ಲ ಹಿಂಸೆ ಅನುಭವಿಸಿಕೊಂಡು ನಾನು ಸಾಯ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಹಾ ಹಾ, ಅದು ಬೇಡ, ಅದು ಬೇಡ.
ಅದು ಬೇಡ, ಅದು ಬೇಡ. ಆ ರೀತಿ ಸಾಯುವಾಗೆಲ್ಲ ಕಷ್ಟಪಡ್ಲಿಕ್ಕಿಲ್ಲ, ಅದು ಬೇಡ.
ಹಾ ಹಾ ಹಾ, ಹಾಗಾದ್ರೆ ಒಂದು ಕೆಲಸ ಮಾಡಿ, ಒಂದು ಹಗ್ಗ ತಗೊಂಡು ಬನ್ನಿ.
ಬೇರೆ ಹೇಳು. ಹಗ್ಗ ತಗೊಂಡವರೆಲ್ಲ ಸಾಯ್ತಾರ?
ಅಲ್ಲ, ಸಾಯುವುದಕ್ಕಾಗ್ತದೆ.
ದನ ಕಟ್ಲಿಕ್ಕೆ ಹಗ್ಗ ತಗೊಳ್ತಾರೆ, ಸೊಪ್ಪು ತರ್ಲಿಕ್ಕೆ ಹಗ್ಗ ಹಿಡ್ಕೊಂಡು ಹೋಗ್ತಾರೆ, ಎಲ್ಲ ಸಾಯ್ತಾರ?
ಅದಕ್ಕಾಗಿ ಅಲ್ಲ, ಸಾಯುವುದಕ್ಕಾಗಿಯೇ ಹಗ್ಗ ತರುವುದು.
ಮತ್ತೆ ಅಂದ್ರೆ ಮರ ಇರುವುದು, ಹಾ,
ಒಂದು ಮರ ಏರುವುದು, ಕೆಳಗಿನ ಗೆಲ್ಲಿನ ಮೇಲೆ ನಿಲ್ಲುವುದು, ಮೇಲಿನ ಗೆಲ್ಲಿಗೆ ಕಟ್ಟುವುದು ಹಗ್ಗದ ತುದಿಯನ್ನ.
ನಿಲ್ಲುವುದು, ಹಾ, ಹೌದು, ಹಾ
ಮತ್ತೊಂದು ತುದಿ ಉಂಟಲ್ಲ, ಅದು ಕುಣಿಕೆ ಮಾಡಿ ಕೊರಳಿಗೆ ಹಾಕಿಕೊಳ್ಳುವುದು. ಆಮೇಲೆ ಆ ನಿಂತಿರುವಂತ ಗೆಲ್ಲಿನಿಂದ ಕೆಳಗೆ ಜಿಗಿಯುವುದು.
ಹಾ. ಎಷ್ಟು ಚಂದ ಹೇಳ್ತಾಳೆ ನೋಡಿ. ಯಾರಿಗಾದ್ರೂ ಗೊತ್ತಿಲ್ಲದಿದ್ದವ್ರಿಗೊಂದು ಕಲ್ಪನೆ ಬರಬೇಕು. ಮರ ಏರಬೇಕು, ಒಂದು ಗೆಲ್ಲಿನ ಮೇಲೆ ನಿಂತುಕೊಳ್ಳುವುದು, ಮತ್ತೊಂದು ಗೆಲ್ಲಿಗೆ ಹಾಕುದು, ಚಂದ ಉಂಟಲ್ಲ.
ಮತ್ತೆ ಮತ್ತೆ
ಯಾರಾದ್ರೂ ಬದುಕಲು ಕಲಿಯಿರಿತು ಉಪದೇಶ ಮಾಡ್ತಾರೆ, ಸಾಯಲು ತಿಳಿಯಿರಿತು ಉಪದೇಶ ಮಾಡುದು ಇವಳು ಮಾತ್ರ.
ನಮ್ಮಮ್ಮನಿಗಾಗಿ, ನಮ್ಮಮ್ಮ ಒಂದು ಸಾಯ್ಬೇಕಲ್ಲ.
ಉಪಕಾರ.
ಹೌದು,
ಸರಿ, ಅಷ್ಟೇ ಅಲ್ವಾ? ಈಗ ಕುತ್ತಿಗೆ ಹಗ್ಗ ಹಾಕೊಂಡ್ರೆ ಸಾಯ್ತಾರಲ್ವಾ?
ಹೌದೌದು.
ಒಮ್ಮೆಲೆ ಸಾಯ್ತಾರಲ್ವಾ?
ಹಾ.
ನಾನು ಎಲ್ಲಿ ಅಮಟೆ ಮರ ಉಂಟೇನೇನಾದ್ರು
ಓ, ಅಮಟೆ ಮರ ಬೇಡ, ನುಗ್ಗೆ ಮರ ಇದ್ರೆ ನೋಡಿ.
ದೊಡ್ಡದಲ್ವ ಅದು?
ಅಯ್ಯೋ, ಗಟ್ಟಿಯಾದಂತ ಮರ ಅದಲ್ಲ.
ಅದು ಗಟ್ಟಿ ಇಲ್ವಾ?
ನಿಮ್ಮ ಭಾರ ಅಮಟೆ ಮರ ನುಗ್ಗೆ ಮರ ಎಲ್ಲ ಎಲ್ಲಿ ತಡ್ಕೊಳ್ತದೆ?
ನನಗೇನು ಗೊತ್ತು ಯಾವ ಮರ ಗಟ್ಟಿ, ಯಾವ ಮರ ಹೇಗೆ ಇರುವ ಹಾಗೆ.
ಬೇರೆ ಗಟ್ಟಿ.
ನನಗೆ ಹತ್ತಿರ ಇದ್ದವರೇ ಹೇಗೆ ಅಂತ ಗೊತ್ತಿಲ್ಲ, ಇನ್ನು ಮರ ಹೇಗೆ ಗೊತ್ತಿಲ್ಲ.
ಯಾರು ನಿಮ್ಗ?
ಇರ್ಲಿ, ಅದಲ್ಲ.
ಗಟ್ಟಿ ಜಾತಿ ಮರ ನಾನು ತೋರಿಸ್ತೇನೆ.
ಅಲ್ಲ, ಅಂತೂ ಕುತ್ತಿಗೆ ಹಾಕಿದ್ರೆ ಒಮ್ಮೆಲೆ ಸಾಯ್ತಾರಲ್ವಾ?
ಜಿಗಿದ ತಕ್ಷಣ ಒಮ್ಮೆಲೆ ಸಾಯುವುದಿಲ್ಲ, ಜಿಗುವುದೇ ತಡ.
ಮತ್ತೆ? ಹಾ, ಹೌದು,
ಈ ನಾಳ ಉಂಟಲ್ಲ, ಲ್ಯಾಟೆಕ್.
ಅಷ್ಟು ದೊಡ್ಡ ಶಬ್ದ ಆಗ್ತದ?
ಅಲ್ಲ, ಶಬ್ದ ಎಲ್ಲ ಹಾಗೆ ಮುರಿತದೆ.
ಆ ಮುರಿಯುವುದು, ಆ ಗಂಟಲ ಗೋಣಿನ ಆಧಾರ ಮುರಿಯುತ್ತದೆ.
ಹಾ, ಅಷ್ಟು ಹೊತ್ತಿಗೆ ಪ್ರಾಣ ಬೇಕು ಬೇಕು ಎನ್ನುವಂತ ಆಸೆ ಹುಡ್ತದೆ. ಅಷ್ಟು ಹೊತ್ತಿಗೆ ಒದ್ದಾಡುವುದು ನೋಡ್ಬೇಕು, ಕೆಳಗಿನ ಕಾಲು ನೀಪುವುದಿಲ್ಲ. ಒದ್ದಾಡಿ ಒದ್ದಾಡಿ ಒದ್ದಾಡಿ
ಅದು ನೀಕುದು.
ಎಷ್ಟುದ್ದ ನಾಲಿಗೆ ಹೊರಗೆ ಬರ್ತದೆ.
ಏ, ಅದೆಲ್ಲ ಬೇಡ, ಅದೆಲ್ಲ ಬೇಡ. ಹಾಗೆ ನಾನು ಸತ್ರು ಚಂದ ಇರ್ಬೇಕಪ್ಪ, ಆ ರೀತಿಯಲ್ಲೆಲ್ಲ ಆಗ್ಲಿಕ್ಕಿಲ್ಲ. ಹೌದೌದು,
ಹೌದು.
ಬೇಡ.
ಹಾ ಹಾ
ನೀನಾಡಿದೆಯಲ್ಲ, ಬಾವಿಗೆ ಜಿಗಿಯುವುದು, ಹಗ್ಗ ಹಾಕಿಕೊಳ್ಳುವುದು ಅಥವಾ ವಿಷಪ್ರಾಶನ, ಇದೆಲ್ಲ ಎಂಥದ್ದು?
ಹೌದು. ಹ್ಮ್ ಹ್ಮ್ ಹಾ ಹಾ ಹೌದು.
ಆತ್ಮಹತ್ಯೆ ಕೂಡದು.
ಹಾ
ಯಾರೂ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕೂಡದು.
ಹೌದೌದು.
ಆತ್ಮಹತ್ಯೆಯ ಯೋಚನೆಯನ್ನೂ ಮಾಡಿಕೊಳ್ಳಕೂಡದು.
ಯಾಕೆ?
ಆತ್ಮಹತ್ಯೆ ಮಹಾಪಾಪ.
ಹಾ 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 ಹಾ
ಯಾಕೆ ಗೊತ್ತಾ? ಯಾವುದಾದ್ರೂ ನಾವು ಪಾಪ ಕೃತ್ಯಗಳನ್ನು ಮಾಡಿದರೆ ಆ ಪಾಪಗಳಿಗೆ ಬೇಕಾದಂಥ ನಿವಾರಣೆಯನ್ನು, ಪಶ್ಚಾತ್ತಾಪವನ್ನು ಹೊಂದಿ ಬೇಕಾದ ಪ್ರಾಯಶ್ಚಿತ್ತಾದಿ ಕರ್ಮಗಳನ್ನು ನಾವು ಮಾಡ್ಲಿಕ್ಕೆ ಇರ್ತೇವೆ.
ಹಾ ಹೌದು.
ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಪ್ರಾಯಶ್ಚಿತ್ತ ಮಾಡ್ಲಿಕ್ಕೆ ನಾವೇ ಇರುವುದಿಲ್ಲ, ಯಾರ್ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಯಾರ್ಯಾರು ಮಾಡಬೇಕು? ಆಗುದಿಲ್ಲ.
ಆದ್ದರಿಂದ ಬಹುದೊಡ್ಡದಾದಂತಹ ನಾವು ಬೇಕಾದಂತಹ ಹಿಂಸೆಗಳನ್ನು ಅನುಭವಿಸಬೇಕಾಗುತ್ತದೆ.
ಹಾ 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 ಅಯ್ಯಯ್ಯೋ,
ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕೂಡದು. ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ಹಾಗಂತ ಬದುಕುದಿಲ್ಲ, ನಾನು ಸಾಯ್ತೇನೆ.
ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ಮತ್ತೆ ಸಾಯುವುದು ಹೇಗೆ?
ಆ ಒಂದು ದಾರಿ ಉಂಟು.
ಏನು?
ಉಣ್ಣದಾದಳು ಉಡಳು ಬಣ್ಣ ಬಿಳುದುಗಳ,
ಅದೇ ದಾರಿ
ಉಣ್ಣದಾದಳು ಉಡಳು ಬಣ್ಣ ಬಿಳಿದುಗಳ, ಖಿನ್ನಳಾಗುತ ತೊಡಳು ರನ್ನ ಚಿನ್ನಗಳ,
ನನಗೇನಾಯಿತು?
ಹರಣವನು ತಾನಿಂದು ತೊರೆವೆನೆನು ತಾಗ,
ನನ್ನಲ್ಲಿರುವ
ಆ
ಭರದಿ ಚಿಂತಾಗ್ರಹಕ್ಕೆ ಪರಿತಂದು ಬೇಗ. ಆ
ಪ್ರಾಣ ನಮಗೆ ಭಗವಂತ ಕೊಟ್ಟಿರುವಂಥದ್ದು.
ಹೌದಮ್ಮ.
ಈ ಪ್ರಾಣವನ್ನ ಕಳೆದುಕೊಳ್ಳುವಂತಹ, ಅಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಅಧಿಕಾರ ನಮಗಿಲ್ವೇ ಇಲ್ಲ.
ಆ ಖಂಡಿತ.
ಕೊಟ್ಟವನು ಯಾವಾಗ ಕೊಂಡು ಹೋಗುತ್ತಾನೆ ಆವಾಗ ಕೊಂಡು ಹೋಗಬಹುದೇ ಹೊರತು ನಾವಾಗಿ ಸಾಯಕೂಡದು.
ಹಾ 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 ಏನಾಗ್ತದೆ?
ಏನಾಗುತ್ತೆ ಸತ್ತರೆ? ಬೇಕು ಬೇಕಾದ ನರಕದಲ್ಲಿ ನಾವು ಬಿದ್ದು ಶಿಕ್ಷೆ ಅನುಭವಿಸಿ ಆ ಬಳಿಕ ಮುಂದಿನ ಜನ್ಮದಲ್ಲಿ ಹೀನ ಯೋನಿಗಳಲ್ಲೆಲ್ಲ ಹುಟ್ಟುವಂತ ದೊಡ್ಡ ಶಿಕ್ಷೆ ಅನುಭವಿಸಬೇಕಾಗುತ್ತದೆ.
ಕೆಲವರೆಲ್ಲ ಹೀಗೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಪ್ರೇತವಾಗಿ ಮತ್ತೊಬ್ಬರನ್ನ ಕಾಡ್ತಾರಂತೆ.
ಅದು ಹೇಗೂ ಉಂಟಲ್ಲ, ಅಂದ್ರೆ ಅವನು ಅನುಭವಿಸಲಿಕ್ಕೆ ಉಳಿದವರನ್ನು ಕಾಡುವುದು ಬಿಡು, ಸತ್ತವನು ಅನುಭವಿಸುವುದಕ್ಕುಂಟು.
ಹೌದು.
ಆದ್ದರಿಂದ ಆ ರೀತಿಯಲ್ಲಿ ಸಾಯುವುದಲ್ಲ, ಬದುಕುವುದಲ್ಲ. ಪ್ರಾಣ ನಾವಾಗಿ ಕಳೆದುಕೊಂಡರೆ ಆತ್ಮಹತ್ಯೆ, ಪ್ರಾಣ ತಾನಾಗಿ ಹೋದರೆ ಅದಕ್ಕೆ ಮರಣ ಅಂತ ಹೆಸರು.
ಹೋದ್ರೆ ಹೋ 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 ಹೋ.
ಆಗ ನಮಗೆ ಯಾವ ಪಾಪವೂ ಇಲ್ಲ. ಹಾಗಾದ್ರೆ ಈ ದೇಹದೊಳಗಿದ್ದ ಪ್ರಾಣ ತಾನಾಗಿ ಹೋಗಬೇಕು ಅಂತಾದ್ರೆ ದೇಹ ಬಿದ್ದು ಹೋಗಬೇಕು.
ಹಾ ಹಾ, ಏನು ಹೇಗೆ?
ದೇಹ ಬೀಳುವುದು ಹೇಗೆ? ಒಂದು ದಾರಿ ಉಂಟು.
ಯಾವ ದಾರಿ?
ನಾನು ಊಟ ಮಾಡುವುದಿಲ್ಲ.
ಹೌದಾ?
ಯಾಕೆ ಗೊತ್ತಾ?
ಹಾ ಹಾ
ಅನ್ನಮಯವಾದ ಶರೀರ, ಈ ದೇಹಕ್ಕೆ ಅನ್ನ ಆಶ್ರಯ.
ಹಾ ಹ್ಮ್ ಹಾ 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 ಹ್ಮ್
ಅನ್ನ ಕೊಡದೇ ಇದ್ರೆ ದೇಹ ಸೊರಗುತ್ತದೆ. ಸೊರಗಿದ ದೇಹ ಬಳಲಿಕೆಯಿಂದ ಬಿದ್ದು ಹೋಗುತ್ತದೆ. ದೇಹ ಬಿದ್ದು ಹೋದ್ರೆ ಪ್ರಾಣ ತಾನಾಗಿ ಹೊರಟು ಹೋಗುತ್ತದೆ.
ಹೌದೌದು.
ನಾವು ಕಳ್ಕೊಳ್ಳುವುದಲ್ಲ, ಅದೇ ಹೋಗುದು.
ಹಾ ಹಾ ಹೌದೌದು.
ಆದ್ರೆ ನಮಗೆ ಪಾಪ ಇಲ್ಲ.
ಊಟ ಮಾಡುವುದಿಲ್ಲ ನೀವು, ಊಟ ಮಾಡಬೇಡಿ.
ನಾನು ಊಟ ಮಾಡುವುದಿಲ್ಲ, ಊಟವೇ ಮಾಡುವುದಿಲ್ಲ.
ಆದ್ರೆ ಒಂದು 4 ಸಲ ಬಿಗುವಿಯಾಗಿ ಫಲಹಾರ ಮಾಡಿ.
ಇದೀಗ ಫಲಾರ ಎಂತಂದ್ರೆ ಎಂಥದ್ದು, ಅನ್ನ ಉಣ್ಣುದಂದ್ರೆ ಎಂಥದ್ದು?
ಊಟ ಬೇರೆ.
ಅನ್ನ ಅಂದ್ರೆ ಬೇಯಿಸಿದ ಅಕ್ಕಿ ಮಾತ್ರ ಅನ್ನ ಅಲ್ಲ.
ಹಾ
ಏನನ್ನು ತಿನ್ನುತ್ತೇವೆ, ಹಣ್ಣು ತಿನ್ನಲಿ, ಹಿಟ್ಟು ತಿನ್ನಲಿ, ರೊಟ್ಟಿ ತಿನ್ನಲಿ, ಏನು ತಿಂದರೂ ಅನ್ನ ಅಂತೇಳಿ ಆಗುದು.
ಹಾ ಓ
ಆದ್ರಿಂದ ನಾನು ಏನನ್ನು ತಿನ್ನುವುದಿಲ್ಲ, ಕುಡಿಯುವುದಿಲ್ಲ.
ಹಾ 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 ಹ್ಮ್ ಏನು?
ನಾನು ಉಪವಾಸವಿದ್ದು ನಾನು ಸಾಯುವುದು ಸಾಯುವುದೇ, ಪ್ರಾಣ ತಾನಾಗಿ ಹೋಗಲಿ, ನನಗೆ ಯಾವ ಆತ್ಮಹತ್ಯೆ ಬೇಡ. ಆದ್ರೊಂದುಂಟು, ನಾನು ಹೇಗೂ ಸಾಯಲಿಕ್ಕೆ ಹೊರಟವರು, ಗಂಡ ವಂಚನೆ ಮಾಡಿದವನು, ಸಾಯುವವಳಿಗೆಲ್ಲ ಅಲಂಕಾರ ಎಂತದಕ್ಕೆ?
ಹಾ ಹಾ ಎಂತಕ್ಕೆ?
ನನಗೆಂತದ್ದು ಬೇಡ.
ಯಾವುದಕ್ಕೆ?
ಗಂಡ ಚಂದ ಕಾಣಲಿ, ಗಂಡನಿಗೆ ನಾನು ಚಂದ ಕಾಣಲಿ ಅಂತಲ್ಲ ನಾನು ಅಲಂಕಾರ ಮಾಡಿಕೊಳ್ಳುವುದು.
ಹೌದಲ್ಲ,
ಎಷ್ಟು ಕಷ್ಟಪಟ್ಟು ನಾವು ಹೆಂಗಸರೆಲ್ಲ ಗಂಡ ಚಂದ ಕಾಣಲಿ ಅಂತ ಅಲಂಕಾರ ಮಾಡಿಕೊಳ್ಳುವುದು.
ಅದೆಲ್ಲ ಯಾಕೆ ಸುಮ್ಮನೆ ಸಾಯೋರಿಗೆ ಯಾಕೆ?
ಮತ್ತೆಂತದಕ್ಕೆ? ನಾವು ಹೊರಗಡೆ ಹೋಗುವಾಗ, ಮದುವೆಗೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ನಾವು ಹೆಂಗಸರು ಚಂದ ಮಾಡಿಕೊಳ್ಳುವುದು, ನಾವು ಚಂದ ಕಾಣ್ಲಿಕ್ಕ?
ಹೌದು ಅಲ್ಲ,
ನಮ್ಮ ಗಂಡನಿಗೊಂದು ಹೇಳಿಕೊಳ್ಬೇಡುವ, ನನ್ನ ಹೆಂಡತಿ ಚಂದ ಇದ್ದಾಳೆ ಅಂತ ಹೇಳಿಕೊಂಡು ಅವರಿಗೆ ಚಂದ ಕಾಣ್ಲಿಕ್ಕೆ ನಾವು ಚಂದ ಮಾಡಿಕೊಳ್ಳುವುದು ಕರ್ಮ.
ಹೌದೌದೌದು. ಯಾಕೆ ಅಲ್ವಾ ಮತ್ತೆ
ಮತ್ತೆ ಸುಮ್ಮನೆ ನನಗೆ ಬೇಡ, ನಾನು ಯಾವ ಅಲಂಕಾರ ಮಾಡಿಕೊಳ್ಳುವುದಿಲ್ಲ.
ಬೇಡ,
ನನಗೆ ಆಭರಣ ಒಂದು ಬೇಡ, ನನಗೆ ಹೋಗ್ಲಿ ಹೋಗ್ಲಿ, ನನಗೆ ಎಂತದಕ್ಕೆ ಸುಮ್ಮನೆ ಸಾಯುವಳಿಗೆಲ್ಲ ಎಂತದಕ್ಕೆ
ಒಂದು ಬೇಡ, ಸುಮ್ಮನೆ ಬೇಡ. ಸಾಯೋರೆಲ್ಲ ತಗೊಂಡು ಹೋಗ್ತಾರಲ್ಲ.
ತಗೊಂಡೋಗಿದ್ದಾರೆ ಯಾರಾದರೂ? ಬೇಡ, ಹೋಗ್ಲಿ ಅಂತ, ಹೋಗ್ಲಿ. ನಾನಲ್ಲಿ ಯಾವ್ದೊಂದು ನನಗೊಂದು ಹರಕು ಸೀರೆ ಇದ್ರೆ ಕೊಡು, ನಾನು ಆ ಹರಕು ಸೀರೆಯಲ್ಲಿ ಉಟ್ಟುಕೊಳ್ತೇನೆ, ಗೊತ್ತಾಯ್ತಲ್ಲ?
ಹೋಗಿ ಹೋಗಿ. ಹಾ ಓ, ಇದನ್ನು ತೆಗೀರಿ ಅಮ್ಮ.
ಯಾವುದು ಆಯ್ತು, ನಿನಗೆ ಎಂತದ್ದು ಬೇಕಾದ ಒಂದು ಒಳ್ಳೆ ತೆಗೆದು ಇಡು ಎಲ್ಲ, ಆಯ್ತಾ?
ಹಾ ಅಲ್ಲ, ಸಾಯುವರಿಗೆ ಯಾಕೆ?
ನನಗಲ್ವೇ, ನಾಳೆ ಯಾರಿಗಾದ್ರೂ ಈ ಅಂತಪುರಕ್ಕೆ ಬಂದಾಗ ನೋಡಿದಾಗ ಬೇಡುವ, ಓ ಇದು ಇಂಥವರು ಹಾಕಿಕೊಂಡಿದ್ದದು ಅಂತ ಹೇಳಿಕೊಂಡು ಹಾಗೆ, ಗೊತ್ತಾಯ್ತಲ್ಲ?
ಹ್ಮ್ ಓ ಹೋ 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 ಹಾ ಹಾ ಹಾ
ಇದು ತನಕ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ, ನಾನು ಸಾಯ್ತೇನೆ,
ಹೌದು, ಇಲ್ಲಿಯ ತನಕ ನೀವು ನೋಡಿಕೊಂಡಿದ್ದೀರಿ.
ಇನ್ನು ಯಾರಿದ್ದಾರೋ ಏನು?
ನಿಮ್ ಗಂಡ ನನ್ನನ್ನು ನೋಡ್ಕೊಳ್ತಾರೆ.
ಗಂಡ ಅವರಿಗಿದ್ದಾರಲ್ಲ ಹೇಗೂ ಆಯ್ತಲ್ಲ.
ಅಲ್ಲ, ಹಾಗಲ್ಲ.
ಇನ್ನು ಯಾರ್ಯಾರಿಗೆಲ್ಲ ವಿಚಾರ ಹೇಳಬೇಡ. ನಾನಲ್ಲಿ ಕೋಣೆಯೊಳಗೆ ಸೇರಿಕೊಂಡಿರ್ತೇನೆ. ಕೋಪಾಗಾರ, ಶೋಕಾಗಾರ, ಗೊತ್ತಾಯ್ತಲ್ಲ?
ಹೌದು.
ಯಾರ್ಯಾರಿಗೆಲ್ಲ ಹೇಳಬೇಡ. ಹಾ, ಗೊತ್ತಾಯ್ತಲ್ಲ? ನಿನ್ನ ಬಾಯಿ ಮತ್ತೆ ಹರ್ಕು ಬಾಯಿ. ನೀನು ಯಾರ್ಯಾರಿಗೆಲ್ಲ ಹೇಳಿದ್ರೆ ಹೇಳ್ತೇನೆ.
ಹಾ ಹಾ ಯಾರ್ಯ
ನಾನಲ್ಲಿ ಊಟ ನನ್ನ ಹತ್ತಿರ ತಂದು ಇಡಬೇಡ.
ಹಾ ಹಾ
ನನಗಂತದ್ದು ಪರಿಮಳ ಎಲ್ಲ ನೋಡಿದ್ರೆ ಊಟ ಮಾಡ್ಬೇಕು, ನನ್ನ ಮನಸ್ಸು ದೃಢ.
ಹೌದೌದು, ಚಿತ್ತ ಚಂಚಲವ.
ಆ ಊಟ ಮಾಡ್ಬೇಕಂತ ಅನ್ನಿಸಿದ್ರೆ ಹೌದೌದು, ಬೇಡ ಬೇಡ, ಗೊತ್ತಾಯ್ತಲ್ಲ?
ಹಾ, ಆಯ್ತಾಯ್ತು.
ಇನ್ನು ಯಾರ್ಯಾರಿಗೆಲ್ಲ ಹೇಳಬೇಡ.
ಇಲ್ಲ ಇಲ್ಲ,
ಯಾರ್ಯಾರಿಗೆಲ್ಲ ಬೇಡ.
ಯಾರ್ಯಾರಿಗೆಲ್ಲ ಹೇಳಬೇಡ.
ಹ್ಮ್.
ಹಾ.